ನಮಸ್ಕಾರ ಸ್ನೇಹಿತರೆ, ನಾವಿತ್ತಿನ ದಿನ ನವರಾತ್ರಿಯ ಎರಡನೇ ದಿನ ಆರಾಧಿಸುವ ಮಾತೆ ಪಾರ್ವತಿ ದೇವಿಯ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿ ಬಗ್ಗೆ ತಿಳ್ಕೊಳ್ಳೋಣ. ಬ್ರಹ್ಮಚಾರಿಣಿ ನವರಾತ್ರಿಯ ಎರಡನೇ ದಿನ ಪೂಜಿಸುವ ದೇವತೆ. ಇದು ದುರ್ಗಾದೇವಿಯ ಒಂಬತ್ತು ಅವತಾರಗಳಲ್ಲಿ ಒಂದಾಗಿದೆ. ಈ ಅವತಾರದಲ್ಲಿ ದುರ್ಗೆ ತಪ ಅಥವಾ ತಪಸ್ಸನ್ನ ಸಾಕಾರಗೊಳಿಸ್ತಾರಂತೆ. ಬ್ರಹ್ಮಚಾರಿಣಿ ಎಂಬ ಹೆಸರು ಎರಡು ಪದಗಳಿಂದ ಬಂದಿದೆ. ಇಲ್ಲಿ ಬ್ರಹ್ಮ ಎಂದರೆ ತಪ ಅಥವಾ ತಪಸ್ಸು, ಮತ್ತೆ ಚಾರಿಣಿ ಎಂದರೆ ಕಟ್ಟ ಸ್ತ್ರೀ ಅನುಯಾಯಿ. ಯಜ್ಞದ ತೆಗೆದ ಬೆಂಕಿಯಲ್ಲಿ ಸತಿ ತನ್ನನ್ನು ತಾನು ಸುಟ್ಟುಕೊಂಡ ನಂತರ ದುರ್ಗಾ ಪರ್ವತಗಳ ರಾಜ ಹಿಮವನ ಅಥವಾ ಹಿಮಾಲಯದ ಮಗಳಾಗಿ ಜನ್ಮ ಪಡೆದಿರ್ತಾರೆ. ಆಕೆಗೆ ಪಾರ್ವತಿ ಎಂದು ಕೂಡ ಹೆಸರಿರುತ್ತೆ. ಬ್ರಹ್ಮನ ಮಗನಾದ ನಾರದ ಋಷಿಯು ಒಮ್ಮೆ ಪಾರ್ವತಿ ದೇವಿಯನ್ನ ಭೇಟಿ ಮಾಡಿ, ನೀವು ತಪಸ್ಸಿನ ಮಾರ್ಗವನ್ನ ಅನುಸರಿಸಿದರೆ ಮಾತ್ರ ನಿಮ್ಮ ಹಿಂದಿನ ಜನ್ಮದಿಂದ ತಮ್ಮ ಪತಿ ಶಿವನನ್ನ ಮದುವೆಯಾಗಲು ಅವಕಾಶವಿದೆ ಅಂತ ಹೇಳ್ತಾರಂತೆ. ಈ ಜನ್ಮದಲ್ಲಿಯೂ ಶಿವನನ್ನ ಮದುವೆಯಾಗಲು ನಿರ್ಧರಿಸಿದ ಮಾತೆ ಪಾರ್ವತಿ ದೇವಿಯು ತಪಸ್ಸು ಮತ್ತು ಭಕ್ತಿಯ ಅತ್ಯಂತ ಕಷ್ಟಕರವಾದ ಆಡಳಿತವನ್ನ ಪ್ರಾರಂಭ ಮಾಡ್ತಾರೆ. ಅವರು ಸಾವಿರ ವರ್ಷಗಳ ಕಾಲ ಹಣ್ಣುಗಳು ಮತ್ತು ಹೂಗಳನ್ನು ಮಾತ್ರ ತಿಂತಾ ಬರ್ತಾರೆ. ಅದಾದ ಮೇಲೆ ನೂರು ವರ್ಷಗಳ ಕಾಲ ತರಕಾರಿಗಳನ್ನು ಮಾತ್ರ ತಿಂತಾ ಬರ್ತಾರೆ. ನಂತರ ಮೂರು ಸಾವಿರ ವರ್ಷಗಳ ಕಾಲ ಬಿದ್ದ ಎಲೆಗಳನ್ನು ಮಾತ್ರ ತಿಂತಾ ಬರ್ತಾರಂತೆ. ತಮ್ಮ ತಪಸ್ಸನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸುವ ಸಲುವಾಗಿ ಅವರು ವರ್ಷಗಳ ಕಾಲ ತೆರೆದ ಆಕಾಶದಡಿಯಲ್ಲಿ ಕಾಡಿನ ನೆಲದ ಮೇಲೆ ಮಲ್ಕೊಂಡು ಬರ್ತಾರೆ. ಹೀಗಾಗಿ ಅವರ ತಪಶ್ಚಾರಿಣಿ ಅಥವಾ ಬ್ರಹ್ಮಚಾರಿಣಿ ಎಂಬ ಹೆಸರು ಕೂಡ ಅವರಿಗೆ ಬರುತ್ತೆ. ಅಂದರೆ ತಪದ ಮಾರ್ಗವನ್ನ ಅನುಸರಿಸುವಳು ಅವಳ ತಪಸ್ಸಿನ ಪರಿಣಾಮ ಶಿವನ ಸಂತುಷ್ಟನಾಗಿ ಅವರಿಗೆ ಪ್ರಸನ್ನನಾಗಿ ಮತ್ತು ಅವರನ್ನ ತಮ್ಮ ಪತ್ನಿಯಾಗಿ ಸ್ವೀಕಾರ ಮಾಡ್ತಾರೆ. ಈ ರೀತಿಯಾಗಿ ಬ್ರಹ್ಮಚಾರಿಣಿಯ ತಪಸ್ಸು ಭಕ್ತಿಗೆ, ಶ್ರದ್ಧೆಗೆ ಮತ್ತು ಶ್ರೇಷ್ಠ ಆದರ್ಶಗಳಿಗೆ ಉದಾಹರಣೆ. ನವರಾತ್ರಿಯ ದ್ವಿತೀಯ ದಿನ ಭಕ್ತರು ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧನೆ ಮಾಡ್ತಾರೆ. ಆಕೆ ಶ್ರದ್ಧೆ, ಶುದ್ಧತೆ ಮತ್ತು ತಪಸ್ಸಿನ ಸಂಕೇತವಾಗಿದ್ದಾರೆ. ಅವರ ಆರಾಧನೆಯಿಂದ ನಿರೀಕ್ಷೆಗಳು ಹೆಚ್ಚಾಗಿ ಮತ್ತು ಸಾಧನೆಗೆ ಧೈರ್ಯ ಮತ್ತು ಶಕ್ತಿ ಸಿಗುತ್ತೆ. ಆಕೆ ತನ್ನ ತಪಸ್ಸಿನಿಂದ ಅತ್ಯಂತ ಕಠಿಣ ಪರಿಸ್ಥಿತಿಗಳಲ್ಲಿ ಸಹ ಸಹನಶೀಲತೆಯಿಂದ ಗುರಿಯೆಡೆ ಸಾಗಲು ದಾರಿ ಕಲ್ಪಿಸುತ್ತಾಳಂತೆ. ಬ್ರಹ್ಮಚಾರಿಣಿ ತನ್ನ ಕೈಯಲ್ಲಿ ಜಪಮಾಲೆಯನ್ನ ಮತ್ತು ಕಾಮಂಡಲ ಅಂದ್ರೆ ಜಲಪಾತ್ರೆಯನ್ನ ಹಿಡಿದಿರುವುದರ ರೀತಿ ನಾವು ನೋಡ್ಬೋದು. ಇದು ಅವರ ತಪಸ್ಸಿನ ಸಂಕೇತವಾಗಿದೆ. ಈ ರೀತಿಯಾಗಿ ಬ್ರಹ್ಮಚಾರಿಣಿ ದೇವಿಯ ಆರಾಧನೆ ಮಾನಸಿಕ ಶಕ್ತಿ, ನಿಷ್ಠೆ ಮತ್ತು ಸಾಧನೆಯ ಶಕ್ತಿಯನ್ನ ಉತ್ತೇಜಿಸುತ್ತೆ. ನಾನು ಇಲ್ಲಿಗೆ ವಿಡಿಯೋನ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.